ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ಜುಲೈ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತೈದರಂದು Mysuru ex service men movement ವತಿಯಿಂದ ಗಾಂಧಿ ವೃತ್ತದಲ್ಲಿ ಕಾರ್ಗಿಲ್ ಯುದ್ಧದಲ್ಲಿ ಹುತಾತ್ಮರಾದ ವೀರ ಯೋಧರಿಗೆ ನಮನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಪ್ರಿನ್ಸ್ ಆಂಟೋನಿ, ನಿರ್ದೇಶಕ ಕಿಶೋರ್ ಕದಂ, ಶಾಲೆ ಮಕ್ಕಳು ಮತ್ತು ಮಾಜಿ ಸೈನಿಕರು ಉಪಸ್ಥಿತರಿದ್ದರು.
Good morning everyone. I am Naman Gowda. I am Naman Gowda. A soldier protects our country. Is member of the army. His life full of sacrifice. Very very disciplined person. Soldier loves country very very so much. La- so see, big of the round of clap, big salute. Good morning everyone. My name is Nitiksha. I am studying in second standard. My school name is Sandalus Convent. Today, proud of my Indian Army, July twenty-sixth, Kargil or Vijayotsav celebration of the day. Jai Hind. Thank you.
Morning everyone. I am studying in first standard. My school name is Sandal Rose Convent.
So ನಮಸ್ಕಾರ, ನನ್ನ ಹೆಸರು ಪ್ರಿನ್ಸ್ ಆಂಟೋನಿ ಅಂತೇಳಿ ಮೈಸೂರು ಎಕ್ಸ್ ಸರ್ವಿಸ್ ಮೂವ್ಮೆಂಟ್ನ ಅಧ್ಯಕ್ಷನಾಗಿ ಕಳೆದ ನಾಲ್ಕು ವರ್ಷದಿಂದ ಕೆಲಸ ಮಾಡುತ್ತಿರುತ್ತೇನೆ. ಹಲವಾರು ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತಾ, ಹಾಗೆಯೇ ಎಲ್ಲ ಒಂದು ಮೂಲೆಯಲ್ಲಿ ನಮಗೆ ಮೈಸೂರು, ಚಾಮರಾಜನಗರ, ಕೊಡಗು ಹಾಗೂ ಮಂಡ್ಯ ಜಿಲ್ಲೆಯ ಮಾಜಿ ಸೈನಿಕರಿಗೆ ಹಲವಾರು ಮೆಡಿಕಲ್ ಫೆಸಿಲಿಟಿ ಮೊದಲಿತ್ತು. ಸೊ ಒಂದು ಎರಡು ಮೂರು ವರ್ಷದ ಕೂಡ ಇತ್ತು. ಬಟ್ ಇವಾಗ ಇತ್ತೀಚೆಗೆ ಅದನ್ನು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಏನು ಹೇಳ್ತೀವಿ ನಾವು, ಕೊಲಂಬಿಯಾ ಏಷ್ಯಾ ಇತ್ತು, ಇವಾಗ ಮಣಿಪಾಲ್ ಆಗಿದೆ, ಅಪೋಲೋ, ನಾರಾಯಣ ಹೃದಯಾಲಯ, ಇಂಥ ಹಾಸ್ಪಿಟಲ್ಗಳ ಸವಲತ್ತು ಮೊದಲು ನಮಗೆ ಕೊಡ್ತಾ ಇದ್ರು. ಸೊ ಕಾರಣಾಂತರಗಳಿಂದ ಅದನ್ನು ಕ್ಯಾನ್ಸಲ್ ಮಾಡಲಾಗಿದೆ. ಸೊ ಇ ಸಿ ಎಚ್ ಎಸ್ ಅಂತ ಹೇಳ್ತೀವಿ ನಾವು, Ex Servicemen's Contributory Health Scheme. ಈ ಒಂದು ಅಡಿಯಲ್ಲಿ ಇದಕ್ಕೆ ನಮಗೆ ಪ್ರತಿಯೊಬ್ಬ ಮಾಜಿ ಸೈನಿಕರು ಹಾಗೂ ಅವಲಂಬಿತರು ಹಾಗೂ ವೀರನಾರಿಯರಿಗೆ ಇದರ ಸವಲತ್ತು ಸಿಕ್- ಸಿಗ್ತಾ ಇತ್ತು. ಇತ್ತೀಚೆಗೆ ಅದನ್ನು ಸೌಲಭ್ಯವನ್ನು ಕಡಿವಾಣ ಹಾಕಿದ್ದಾರೆ, ಸಿಗಲ್ಲ, ಡ್ಯೂ ಟು ಆನ್ಲೈನ್ ಕ್ಯಾಶ್ ಆಗಲ್ಲ, ಅದಕ್ಕೆ ಇದು ಮಾಡಲ್ಲ ಅಂತೇಳಿ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಆಸ್ಪತ್ರೆ ಆಡಳಿತ ವರ್ಗದವರು ನಕಾರಾತ್ಮಕ ನಕಾರಾತ್ಮಕ ಪ್ರತಿಕ್ರಿಯೆ ಪ್ರತಿಕ್ರಿಯೆ ನೀಡಿ ಈ ಒಂದು ಸವಲತ್ತು ಸವಲತ್ತನ್ನು ಬೇರೆ ಜಿಲ್ಲೆಗಳಿಗೆ ಹೋಲಿಸಿದ್ದಾರೆ. ಬೆಂಗಳೂರು ಬೆಂಗಳೂರು ಅದೇ ರೀತಿ ತಮಿಳುನಾಡು, ಇಂಥ ಒಂದು ರಾಜ್ಯಗಳ ಜಿಲ್ಲೆಗಳ ಕಂಪೇರ್ ಮಾಡಿದರೆ ಮೈಸೂರಿನ ಮಾಜಿ ಸೈನಿಕರಿಗೆ ಕಡೆಗಣಿಸಿ ಎಲ್ಲೋ ಒಂದು ಮೂಲೆಯಲ್ಲಿ ಕಡೆಗಣಿಸಿದ್ದಾರೆ ಎಂದು ಅನಿಸಿಕೆ. ಆ ಒಂದು ಅದನ್ನ ವಿರೋಧ ವ್ಯಕ್ತಪಡಿಸುತ್ತಾ ಇವ ಇವತ್ತಿನ ದಿನ ಈ ಕಾರ್ಗಿಲ್ ಇಪ್ಪತ್ತಾರನೇ ಕಾರ್ಗಿಲ್ ವಿಜಯ ವಿಜಯೋತ್ಸವದ ದಿನ ಒಂದು ಕಪ್ಪಿ ಕಪ್ಪು ಪಟ್ಟಿ ಕಟ್ಟುವ ಮೂಲಕ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಗಮನ ಗಮನಕ್ಕೆ ತಂದು ಆದಷ್ಟು ಬೇಗ ಮೈಸೂರಿನ ಮಾಜಿ ಸೈನಿಕರಿಗೆ ಹಾಗೂ ಅವಲಂಬಿತರಿಗೆ ಹಾಗೂ ವೀರನಾರಿಯರಿಗೆ ಈ ಒಂದು ಸವಲತ್ತನ್ನು ಕಲ್ಪಿಸಬೇಕಾಗಿ ಈ ಒಂದು ಮೂಲಕ ನಾವು ಕಳಕಳಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಿದ್ದೇವೆ. Thank you. ನನ್ನ ಹೆಸರು ಪ್ರಿನ್ಸ್ ಆಂಟೋನಿ ಅಂತೇಳಿ ಮೈಸೂರು ಎಕ್ಸ್ ಸರ್ವಿಸ್ ಮೂವ್ಮೆಂಟ್ನ ಪ್ರೆಸಿಡೆಂಟ್ ಆಗಿ ಕಳೆದ ನಾಲ್ಕು ವರ್ಷದಿಂದ ಕೆಲಸ ಮಾಡುತ್ತಿರುತ್ತೇನೆ. ಜೈ ಹಿಂದ್, ಜೈ KARNATAKA.
ನಮಸ್ಕಾರ. ನಾವು ಈ ಶಾಂತಿಯುತ ಪ್ರತಿಭಟನೆ ಮಾಡಲು ಕಾರಣ, ಮೈಸೂರಿನಲ್ಲಿ ಮಾಜಿ ಸೈನಿಕರಿಗೆ ಎಲ್ಲ ಚಿಕಿತ್ಸೆ ಸೌಲಭ್ಯ ಇರುವಂಥ ಆಸ್ಪತ್ರೆಗಳಲ್ಲಿ ಕ್ಯಾಶ್ಲೆಸ್ ಚಿಕಿತ್ಸೆಯನ್ನು ನೀಡಲಾಗುತ್ತಿಲ್ಲ. ಸದ್ಯಕ್ಕೆ ಕೇವಲ ಮೂರು ಆಸ್ಪತ್ರೆಗಳಲ್ಲಿ ಲಭ್ಯವಿದೆ. ಒಂದು Jayadeva, Shantaveri and J S S ಇದ್ರ ಆಸ್ಪತ್ರೆಗಳಲ್ಲಿ. ನಮಗೆ ವಿಶೇಷವಾಗಿ ನಮ್ಮ ಬೇಡಿಕೆ ಅಪೋಲೋ ಮತ್ತು ಮಣಿಪಾಲ್ ಹಾಸ್ಪಿಟಲ್ಗಳಲ್ಲಿ ನಮಗೆ ಮತ್ತು ನಾರಾಯಣ ಹೃದಯಾಲಯದಲ್ಲಿ ನಮಗೆ ಕ್ಯಾಶ್ಲೆಸ್ ಚಿಕಿತ್ಸೆ ಲಭ್ಯವಿರಬೇಕು ಅಂತ ನಾವು ಮನವಿ ಸಲ್ಲಿಸಿದ್ವಿ. ನಾವು ಸುಮಾರು ಮೂರು ನಾಲ್ಕು ವರ್ಷದಿಂದ ಸರ್ಕಾರ ಜೊತೆಗೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆಗೆ ಪತ್ರ ವ್ಯವಹಾರ ಮಾಡ್ತಿದ್ದೇವೆ. ಆದರೆ ಯಾವುದೇ ರೀತಿ ಸಕಾರಾತ್ಮಕ ನಮಗೆ ಒಂದು ಸ್ಪಂದನೆ ಸಿಕ್ಕಿಲ್ಲ. ಹಾಗೆ ನಾವು ಕೇವಲ ಅಧಿಕಾರಿಗಳನ್ನು ದೋಷಿಸೋದಲ್ಲ, ನಮ್ಮ ಮೈಸೂರಿನಲ್ಲಿರುವ ಪ್ರತಿಷ್ಠ ಆಸ್ಪತ್ರೆಗಳೇನಿದೆ ಅವುಗಳ ನಮಗೆ ಏನು ಚಿಕಿತ್ಸೆ ಕೊಡಲು ನಕಾರ ಮಾಡಿರ್ತಾರೆ. ಈಗ ಸಿಂಧೂರ್ ಆಪರೇಷನ್ ಆಗಿ ಎಲ್ಲಿ ನೋಡಿದ ತಕ್ಷಣ ಎಲ್ಲರೂ ಜೆಂಡಾ ಇಟ್ಕೊಂಡು ರಸ್ತೆ ಬಂದಿರೋದು ನೋಡಿ ನಾವು ತುಂಬ ಖುಷಿ ಆಗ್ಬಿಟ್ಟಿದ್ವಿ. ನಾವು ಹತ್ತು ಸರಿನಾದ್ರೆ ಜನ್ಮ ಇತ್ತು, ಹತ್ತು ಸರಿನಾದ್ರೆ ದೇಶಕ್ಕೆ ಹೋಗಿ ಪ್ರಾಣ ಕೊಡೋಕೆ ರೆಡಿ ಇದೀವಿ ಅಂತ. ಆದರೆ ಇಲ್ಲಿ ನಾವು ನಮ್ಮ ಸೇವೆ ಮುಗಿಸಿ ಬಂದ ನಂತರ ನಮ್ಮ ಇಳಿ ಏಜಿನಲ್ಲಿ, ನಮ್ಮ ವೃದ್ಧಾಪದಲ್ಲಿ ನಮಗೆ ಚಿಕಿತ್ಸೆಗಳು ಸರಿಯಾಗಿ ದೊರಕ್ತಿಲ್ಲ. ಈಗಷ್ಟೇ ಒಂದು ಮೂರ್ನಾಲ್ಕು ತಿಂಗಳ ಹಿಂದೆ ವಿಶೇಷವಾಗಿ ನಮ್ಮ ಮಾಜಿ ಸೈನಿಕರಾದ ಮನೋಹರ್ ಅವ್ರ ಮಗುಗೆ ಒಂದು ಎಸ್ಮಾ ಅನ್ನೋ ಟ್ರೀಟ್ಮೆಂಟ್ ಬೇಕಿತ್ತು. ಜೆ ಎಸ್ ಹಾಸ್ಪಿಟಲ್ ಉಪ್ಪದ ಅದು ಇಲ್ಲಿ ಲಭ್ಯವಿರಲಿಲ್ಲ. ಅದಕ್ಕೆ ನಾವು ಅವ್ರನ್ನ ಮಣಿಪಾಲ್ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಬೇಕಾಯ್ತು. ಅದಕ್ಕೆ ನಾವೆಲ್ಲರೂ ನಮ್ಮ ಕಡೆಯಿಂದ ದುಡ್ಡನ್ನು ಕಲೆಕ್ಟ್ ಮಾಡಿಕೊಂಡು ಆ ಮಗುನ ಉಳಿಸ್ಕೊಂಡಿದ್ದಾಯ್ತು. ನಾವು ಮಾಜಿ ಸೈನಿಕರು ತೀರಾ ಸ್ಥಿತಿವಂತರಲ್ಲ. ನಾವು ನಮ್ಮನ್ನು ನಮ್ಮದೇ ನಮ್ಮ ಮಕ್ಕಳ ಭವಿಷ್ಯ ಕಟ್ಕೊಳ್ಳಿಕ್ಕೆ ಮತ್ತು ನಮ್ಮ ಜೀವನ ಸಾಗಿಸ್ಕೊಳ್ಳಿಕ್ಕೆ ನಮ್ಮ ಪೆನ್ಷನಲ್ಲಿ ಮತ್ತು ಮಾಡುವ ಸಣ್ಣ ಪುಟ್ಟ ಕೆಲಸಗಳಿಗೆ ಆಗ್ತಿದೆ. ಅದ್ರ ಮಧ್ಯೆ ನಾವು ನಮ್ಮ ಚಿಕಿತ್ಸೆಗಂತ ಮೊದಲಿಂದಲೂ ದುಡ್ಡು ಕೊಟ್ಟು ಈಗಲೂ ನಾವು ಇಲ್ಲಿಂದ ಅಲ್ಲಿಗೆ ಪರದಾಡುವಂಥ ಸ್ಥಿತಿ ಬಂದಿದೆ. ಈ ವಿಷಯವನ್ನು ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಇಬ್ಬರು ಗಂಭೀರವಾಗಿ ಪರಿಗಣಿಸಿ ಸಂಬಂಧಪಟ್ಟಗಳು ಸಂಬಂಧಪಟ್ಟ ಅಧಿಕಾರಿಗಳು ಸಹ ಇದನ್ನು ಇದರ ಬಗ್ಗೆ ಗಮನ ಕೊಟ್ಟು ನಮಗೆ ನ್ಯಾಯ ದೊರಕಿಸಬೇಕಾಗಿ ವಿನಂತಿ.
ಸಂಬಂಧಪಟ್ಟ ಅಧಿಕಾರಿ.
ಇದೇ ಆ ಪ್ರತಿಷ್ಠ ಪ್ರತಿಷ್ಠಾ ಹಾಸ್ಪಿಟ್ಲ್ಗಳು ಫೋರ್ಟಿಸ್ ಆಗಲಿ, ಅಪೋಲೋ ಆಗಲಿ, ಮತ್ತೊಂದು ಬ್ಯಾಂಗ್ಳೂರು ನಗರದ ಮಾಜಿ ಸೈನಿಕರಿಗೆ ಲಭ್ಯವಿದೆ. ಆದರೆ ಮೈಸೂರು ನಗರದ ಮಾಜಿ ಸೈನಿಕರಿಗೆ ಲಭ್ಯವಿಲ್ಲ. ಮೈಸೂರು ನಗರ ಅಂದರೆ ಮೈಸೂರು ನಗರದಲ್ಲಿ ಒಂದೇ ಬರಲ್ಲ, ಇಲ್ಲಿ ಅಕ್ಕಪಕ್ಕದ ಮಂಡ್ಯ ಮತ್ತು ಚಾಮರಾಜನಗರ, ಕೂರ್ಗು ಎಲ್ಲವೂ ಬರುತ್ತೆ. ಹಾಗೆ ನಮ್ಗೆ ದಂತ ಚಿಕಿತ್ಸಾಲಯ ಕೂಡ ಹೈಟೆಕ್ ಹಾಸ್ಪಿಟ್ಲ್ಗಳು ಬೇಕಾಗಿರುತ್ತದೆ. ಕೇವಲ ಒಂದೆರಡು ಹಾಸ್ಪಿಟ್ಲ್ಗಳಲ್ಲೇ ಇರುತ್ತೆ. ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಇವತ್ತು ಪ್ರತಿಭಟನೆ ಮಾಡ್ತಿದ್ದೀವಿ. ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಆ, ನಮ್ಮ ಮಂತ್ರಿ ವರ್ಗದವರು ಇದ್ರ ಬಗ್ಗೆ ಗಮನ ಕೊಟ್ಟು ನಮಗೆ ನ್ಯಾಯ ದೊರಕಿಸಬೇಕಾಗಿ ವಿನಂತಿ. ನಮಸ್ಕಾರ, ಜೈ ಹಿಂದ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.